ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಾರೇ ಆಗಲಿ ತಮ್ಮ ಹುಟ್ಟುಹಬ್ಬದ ನೆಪದಲ್ಲಿ ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡುವ ಬದಲು ಅದೇ ಹಣವನ್ನು ಬಡ ವಿದ್ಯಾರ್ಥಿಗಳಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ ನೀಡುವ ಮೂಲಕ ಅವರಿಗೆ ನೆರವಾಗಿ ಎಂದು ತಾಂಡವಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬಿ ಶಿವಣ್ಣ ಅವರು ಸಲಹೆ ನೀಡಿದರು. ಅವರು ಇಂದು ಮೈಸೂರು ತಾಲೂಕು ರಾಯನಹುಂಡಿ ಗ್ರಾಮದ ಯುವ ಮುಖಂಡ ಅಭಿಷೇಕ್ ಅಭಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಸ್ವಗ್ರಾಮದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಶಿವಣ್ಣನವರು ನೋಟ್ಬುಕ್, ಲೇಖನಿ ಸಾಮಗ್ರಿಗಳನ್ನು ನೀಡಿ ನಂತರ ವೃದ್ಧಾಶ್ರಮದ ವೃದ್ಧರಿಗೆ ಅನ್ನದಾನ ಮಾಡುವ ಮೂಲಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನೂತನವಾಗಿ ಆಚರಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಬಿ ಶಿವಣ್ಣ, ಯುವ ಮುಖಂಡ ಗುತ್ತಿಗೆದಾರ ಅಭಿಷೇಕ್ ಅಭಿ, ಗ್ರಾಮದ ಮುಖಂಡರಾದ ಮೂರ್ತಿ ಬಿದರಗೂಡು, ಮಹದೇವಸ್ವಾಮಿ, ರವಿ, ಬಸವರಾಜು, ರವಿಚಂದ್ರ ಹಾಗೂ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಅಲ್ಲ, ಆದ್ರೆ birthday ಬಂದಿಲ್ಲ.
ಅಮ್ಮ, ನೀ ಯಾಕೋ ಇರೋ ಇರೋ ಇರೋ. ಉಂಡೆ ಹೊಡಿ. ಹಾ, ಹೊಡಿದ ಉಂಡೆ ಹೊಡಿಬೇಕು. ತಾತ ತಾತ ಅಲ್ಲೇ. ಹಾ, ಊರು ನೀವು ಊರ್ಲಿದ್ದೀರ ಬೆಳಗ್ಗೆ ಯಾವ ಕೆಲಸ?
ನೀವು ಒಂದು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋಕೆ ಇಷ್ಟಪಟ್ಟು ಇಲ್ಲಿವರೆಗೆ ಬಂದಿದ್ದೀರಾ. ಮತ್ತೆ ನಿಮ್ ನಿಮ್ಮ ಇದು ಇರೋದು ಎಲ್ಲೋ, ನೀವಿರೋದೆಲ್ಲೋ, ನಾವಿರೋದೆಲ್ಲೋ, ಇಲ್ಲಿಗೆ ಹುಡ್ಕೊಂಡು ಇಲ್ಲಿವರೆಗೆ ಬಂದಿರೋದಕ್ಕೆ ಆ, ನಾವು ಎಲ್ಲರ ಪರವಾಗಿ ನಿಮಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಸರ್. ಹಾಗೆ ನಿಮ್ಗೆ ನಿಮಗೆ ನೀವು ಈ ಥರನೇ ನಿಮ್ಮ ಜೀವನ ಸುಂದರವಾಗಿ ನಡೀತಾ ಇರ್ಲಿ ಅಂತ ಹಾರೈಸ್ತೀನಿ.
ಹಾಗಿರಿ ಸರ್. ಹಾಗೆ.
ಆ ಮೈಸೂರಿನ ಸೇವಾಯನ ಸಂಸ್ಥೆ ವೃದ್ಧಾಶ್ರಮದಲ್ಲಿ ನಮ್ಮ ಅಭಿಷೇಕ್ ಅವರು, ಆರ್ ಪಿ ಕನ್ಸ್ಟ್ರಕ್ಷನ್ ಮೈಸೂರು, ಆ, ಅವ್ರದ್ದು ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಅವರು ಸಂಸ್ಥೆ ಎಲ್ಲ ಆಶ್ರಿತರಿಗೆ ಈ ದಿನ ವಿಶೇಷ ಊಟದ ವ್ಯವಸ್ಥೆಯನ್ನ ಮಾಡೋ ಮುಖಾಂತರ ಅವ್ರ ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸ್ಕೋತಾ ಇದ್ದಾರೆ. ಅದಕ್ಕೆ ಅವರಿಗೆ ಸೇವಾಯನ ಸಂಸ್ಥೆ ಎಲ್ಲ ಹಿರಿಯರ ಪರವಾಗಿ, ಕಾರ್ಯಕರ್ತರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಣ. ಒಂದು ವಿಶ್ ಮಾಡಿ.
Happy birthday to you. Happy birthday to you. Happy birthday to you, Abhishek. Happy birthday to you.
ಇದಕ್ಕೆ ಕಾರಣಕರ್ತರಾದ ಶ್ರೀ ಅಡಕನಹಳ್ಳಿ ಶಿವಣ್ಣ ಸರ್ ಅವರು ಮತ್ತೆ ಅವರ ಸ್ನೇಹಿತರು, ಕುಟುಂಬದವರು ಎಲ್ಲರೂ ಇಲ್ಲಿದ್ದಾರೆ. ಅವರೆಲ್ಲರಿಗೂ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನ ತಿಳಿಸಿ. ಹಾಗೆ ಅಭಿಷೇಕ್ ಅವರಿಗೆ.
ಎಲ್ಲೋ ತುಂಬಾ ಆಡಂಬರವಾಗಿ ಖರ್ಚು ಮಾಡ್ತಾ ಇದ್ದಾರೆ. ನಮ್ಮ ಶಿವಣ್ಣ ಸರ್ ನಮಗೆ ಬಂದು ಗೈಡೆನ್ಸ್ ಕೊಟ್ರು. ನೋಡ್ರೆ, ಎಲ್ಲೆಲ್ಲೋ ನಾವು ತುಂಬಾ ಬೇರೆ ಬೇರೆ ಕಡೆ ಓಡಾಡ್ಕೊಂಡು ಮಾಡ್ತಾ ಇದ್ದೋ. ಈ ನಮ್ಮ ನಿರಂತರವಾಗಿ ನಿಮ್ಮ ಸಂಸ್ಥೆಗೆ ನಮ್ಮ ನಮ್ಮ ಸ್ನೇಹಿತರೆ ಆಗ್ಬೋದು, ಆಮೇಲೆ ಯಾರೊಬ್ರು ನಮ್ಮ ಅವ್ರ ರವಿ ಸರ್ ಅಂತ ಹೇಳಿ ನಮ್ಮ Shivanna sir friend, centring centring material ಇಟ್ಕೊಂಡು ವರ್ಕ್ ಮಾಡ್ತಾ ಕರ್ಕೊಬಂದ್ರು. ಪ್ರತಿ ತಿಂಗಳು ಐದೈದು ಸಾವಿರ ರೂಪಾಯಿ ನಿಮ್ಮ ಸಂಸ್ಥೆಗೆ ಪ್ರತಿ ತಿಂಗಳು ಕೊಡ್ತೀವಿ ಮನೆ ಕೊಟ್ರೆ ಅಂತ ಅವ್ರು ಒಪ್ಕೊಂಡು ನಮ್ಗೆ ಅವಾಗ ಅವಾಗ ಗೊತ್ತಿರಲಿಲ್ಲ, ಅವ್ರ ನಂಬರ್ ನಮ್ಗೆ ಫೋನ್ ಮಾಡಿರ್ಲಿಲ್ಲ. ಶಿವಣ್ಣ ಸರ್ ಯಾಕ್ರೆ ಅವ್ರು ಅವ್ರ ಫೋನ್ ಮಾಡಿ ಕೇಳಿ ಮಾಹಿತಿ ಕೊಟ್ಟಿಲ್ಲ ಮನೆ ಕೊಟ್ರೆ ಅಂತಂದ್ರು. ಆಗ ಸರ್ ಅವ್ರ ನಂಬರ್ ನಮ್ಗೆ ಗೊತ್ತಿರಲಿಲ್ಲ ಸರ್, ಈ ರವಿ ಸರ್ ಫೋನ್ ಮಾಡ್ತೀವಿ ನಾವು. ಅವಾಗ ಈಗ ಫೋನ್ ಮಾಡಿಸ್ಬಿಟ್ಟು ಇಮಿಡಿಯೇಟ್ ಆಗಿ ಹಾಕ್ತೀನಪ್ಪ, ಪ್ರತಿ ತಿಂಗಳು ನಿಮ್ಗೆ ಅಮೌಂಟ್ ಬರ್ತಾ ಅಂತ ಹೇಳಿ ಮಾಡ್ಕೊಟ್ರು. ಹಂಗೆ ನಮ್ಮ ಸಂಸ್ಥೆಗೆ ಒಂದೊಂದೊಂದೊಂದು ನೆರವು ಕೊಡ್ತಾ ಇದ್ದಾರೆ ನಮ್ಮ ಶಿವಣ್ಣ ಸರ್ನು ತುಂಬಾ ತುಂಬಾ ಧನ್ಯವಾದಗಳು. ಅವ್ರ ಕಡೆಯಿಂದ ನಮ್ಮ ಸಹಕಾರ ತುಂಬಾ ತುಂಬಾ ಹೆಲ್ಪ್ ಆಗ್ತಾ ಇದೆ ಈಗ ಸಂಸ್ಥೆಗೆ. ಇವತ್ತು ನಮ್ದು ನಲ್ವತ್ತು ಮೂವತ್ತೈದು ಮಕ್ಕಳಿಂದ ಇವತ್ತು ಐವತ್ತೆಂಟು ಮಕ್ಕಳ ಐವತ್ತೆಂಟು ಮಕ್ಕಳು ಇವತ್ತು ಒಂದು ಹದಿನೈದು ಜನ ಸ್ಟಾಫ್ಗಳು ಎಲ್ರಿಗೂ ಇವತ್ತು ನಡ್ಸಕ್ ಶಕ್ತಿ ಕೊಟ್ಟಾಗ ನಮ್ಗೆ ಶಿವಣ್ಣ ಸರ್ ಕೊಡ್ತಾ ಇದ್ದಾರೆ.
ಯಾಕೆ ಮಾಡ್ಕೋತೀವಿ ಅಂದರೆ ಸರ್ಕಾರಿ ಶಾಲೆಯಲ್ಲಿ ಓದೋಂಥ ಮಕ್ಕಳೆಲ್ಲ ಬಡವ್ರ ಮಕ್ಕಳಾಗಿರ್ತಾರೆ. ಆದ್ದರಿಂದ ಅವ್ರಿಗೆ ಎಲ್ಲನೂ ಕೊಡ್ಸೋಂಥ ವ್ಯವಸ್ಥೆ ಸರ್ಕಾರ ಆಲ್ಮೋಸ್ಟ್ ಬಿಸಿ ಊಟದ ವ್ಯವಸ್ಥೆ ಮಾಡಿದೆ, ಶಾಲಾ ಶಿಕ್ಷಕ ಒಳ್ಳೆಯ ಶಿಕ್ಷಕರನ್ನ ಕೊಟ್ಟಿದೆ. ಆದರೆ ಬುಕ್ಸು, ಬ್ಯಾಗು ಮತ್ತು ಯೂನಿಫಾರಮು ಮತ್ತು ಶೂವು ಇವೆಲ್ಲ ಸೌಲಭ್ಯ ಬಡ ಮಕ್ಕಳಿಗೆ ಕೊಡೋಕ್ಕೆ ಭಾಳ ಕಷ್ಟ ಆಗ್ತಿದೆ. ಎಲ್ಲ ಕೂಲಿ ಮಾಡೋ ಅಂಥ ಜನರೇ ಈ ಸರ್ಕಾರಿ ಶಾಲೆಗೆ ಕಳಿಸೋರು. ಅದರಿಂದ ಬಡ ಬಡವ್ರಿಗೆ ಹೆಲ್ಪ್ ಆಗಲಿ. ನಾವು ಕಳೆದ ಬಾರಿ ಬಿ ಆರ್ ಹಿಲ್ಸಲ್ಲಿ ಆಡಿ ಮಕ್ಕಳನ್ನ ಹುಡ್ಕೊಂಡು ಹೋಗಿ ಅಲ್ಲಿ ಬಡ ಮಕ್ಕಳಿಗೆ ಏನೇನು ಸೌಲಭ್ಯ ಬೇಕು, ಟೋಪಿ ಇರ್ಬೋದು, ಚಳಿಗಾಲಕ್ಕೆ ಬೆಡ್ಶೀಟ್ ಇರ್ಬೋದು, ಮತ್ತು ಬ್ಯಾಗ್ ಇರ್ಬೋದು, ಎಲ್ಲನೂ ನಾವು ಈ ಥರ ಈ ಥರ ಬಡ ಶಾಲೆಯನ್ನು ಹುಡುಕ್ತಿದ್ದೀವಿ. ನಮ್ಮ ನಮ್ಮಂತೆ ನಮ್ಮ ಸ್ನೇಹಿತರು ಕೂಡ ಇತ್ತೀಚೆಗೆ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸ್ತಿದ್ದಾರೆ. ಇನ್ನು ಮುಂದಿನ ಬರೋ ದಿನಗಳಲ್ಲಿ ನಮ್ಮನ್ನು ನೋಡಿ ಬೇರೆಯವರು ಈ ಥರ ಬಡವ್ರಿಗೆ ನೆರವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇಲ್ಲಿ ಅಲ್ಲೇ ಬಿಟ್ಟಿರ್ತಲ್ಲ.
ಈಗ ಅಭಿಷೇಕ್ ಬೆಳೆಯ ಹುಡುಗ, ಈ ಚಿಕ್ಕ ವಯಸ್ಸಲ್ಲಿ ಅವನ ಸೇವೆ ಮನೋಭಾವನೆ ಇದೆಯಲ್ಲ, ಅದು ನಿಜವಾಗ್ಲೂ ಇತರರಿಗೆ ಮಾದರಿ. ಈ ಒಂದು ಹುಟ್ಟುಹಬ್ಬ ಮಾಡ್ಕೋಬೇಕು ಅಂದ್ರೆ ಒಂದು ರೆಸಾರ್ಟು ಅಲ್ಲಿ ಒಂದು ಎಣ್ಣೆ ಪಾರ್ಟಿನ ಇನ್ನೊಂದು ಪಾರ್ಟಿನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ಕೋತಾರೆ. ಆದ್ರೆ ನೀವು ಚಿಕ್ಕ ವಯಸ್ಸಲ್ಲೇ ಬಡ ಆಶ್ರಮಗಳಿಗೆಲ್ಲ ಈ ಥರ ಅನುದಾನ ಮಾಡಬೇಕು, ವಿಕಲಚೇತನರಿಗೆಲ್ಲ ನನ್ನ ಕೈಲಾದ ಸಹಾಯ ಮಾಡ್ಬೇಕು ಅಂತ ಅವನ ಆಸೆ ಇದೆಯಲ್ಲ, ಅದು ನೂರಾರು ಕಾಲ ಇರಲಿ. ಅವನು ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಕೊಟ್ಟು ಇನ್ನು ಪ್ರತಿ ವರ್ಷನೂ ಇದಕ್ಕಿಂತ ಹೆಚ್ಚಾಗಿ ವಿಜೃಂಭಣೆಯಿಂದ ಈ ಥರ ಸೇವೆ ಮನೋಭಾವನೆ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಊಟ ಮಾಡ್ತಾರೆ, ಊಟ ಮಾಡ್ತಾರೆ, ಊಟ ಮಾಡ್ತಾರೆ.